ಜಾತ್ರೆ ಮೂರನೇ ತಾರೀಕಿಂದ ಏನು ಹನ್ನೊಂದನೇ ತಾರೀಕುವರೆಗೂ ಸಾಗರದಲ್ಲಿ ರಾಜ್ಯದಲ್ಲೇ ಯಶಸ್ವಿಯಾಗಿ ನಡೀತಾ ಇದೆ. ಈ ಜಾತ್ರೆಯ ವತಿಯಿಂದ ಇವತ್ತು ನಮ್ಮ ಹಿತರ ಮಾರಿಕಾಂಬ ಹಿತರಕ್ಷಣಾ ಸಮಿತಿಯಿಂದ ನಾವು ಇವತ್ತು ಪಾನಕವನ್ನು ಅಂತ ಇದ್ದೀವಿ. ಸಾರ್ವಜನಿಕರು ಅದನ್ನು ಭಕ್ತಾದಿಗಳು ಆ ಪಾನಕವನ್ನು ಕುಡಿಯುವ ಮೂಲಕ ದೇವಿಯ ದರ್ಶನಕ್ಕೆ ಆರಾಮಾಗಿ ಹೋಗ್ಬೇಕು. ಹಾಗಾಗಿ ನಮ್ಮ ಸಮಿತಿಯಿಂದ ಇವತ್ತು ಮಾಡಿದ್ವಿ. ರಾಜ್ಯದಿಂದ ಮೂಲೆ ಮೂಲೆಗಳಿಂದ ಬರ್ತಾ ಇದ್ದಾರೆ ಜನ. ಅವರಿಗೆ ಒಳ್ಳೆ ರೀತಿಯಲ್ಲಿ ದೇವಿಯ ದರ್ಶನ ಆಗ್ಬೇಕಂತ ಹೇಳ್ಕೊಂಡು ಮುಂದಿನ ದಿನಗಳಲ್ಲಿ ನಾವು ದೇವಿಯ ದರ್ಶನವನ್ನು ನಮ್ಮ ಸಮಿತಿ ವತಿಯಿಂದ ಕೂಡ ನಾವು ಒಳ್ಳೆ ರೀತಿಯಲ್ಲಿ ಅವರಿಗೆ ಮಾಡ್ಬೇಕಂತ ಇದೀವಿ. ಯಾಕಂದ್ರೆ ಸಾಗರಕ್ಕೆ ಹೋಗಿದ್ದೀವಿ ಜಾತ್ರೆಗೆ, ಒಳ್ಳೆ ರೀತಿಯಲ್ಲಿ ದೇವ್ರ ದರ್ಶನ ಅಲ್ಲಿ ಆ ಸಮಿತಿಯವರು ಒಳ್ಳೆ ಸ್ಪಂದನೆಯನ್ನು ಮಾಡಿದ್ರು ಅನ್ನೋ ರೀತಿಯಲ್ಲಿ ನಾವು ಅದನ್ನ ಪ್ಲಾನಿಂಗ್ ಅನ್ನ ಮಾಡ್ತಾ ಇದೀವಿ. ಯಾಕಂದ್ರೆ ತಮ್ಮೆಲ್ಲ ಪತ್ರಕರ್ತರಿಗೆ ಗೊತ್ತಿದೆ, ಫಸ್ಟಿನ ದಿನ ಏನಾಗಿತ್ತು, ಜನರಿಗೆ ಗೊಂದಲ ಆಗಿತ್ತು, ನೂಕ್ ನುಗ್ಲಾಗಿ ನಾವೇ ಅಲ್ಲಿ ನಿಂತ್ಕೊಂಡು ಅಲ್ಲಿ S P D S P ಅವ್ರಿಗೆ ಕರೆದಿ ಅಲ್ಲಿ ಗೇಟ್ ಎಲ್ಲ ಬಂದ್ ಮಾಡಿದ್ವಿ ಜೈನ್ ಬೇಕರಿ ಎದುರುಗಡೆ. ಅದನ್ನೆಲ್ಲ ಓಪನ್ ಮಾಡಿ ನಾವು ಸಾರ್ವಜನಿಕರಿಗೆ ಅನುಕೂಲ ಆಗುವಂತೆ ಕೈ ಮುಕ್ಕೊಂಡು ಹೋಗುವಂತವರಿಗೆ ನೇರವಾಗಿ ದೇವ್ರ ದರ್ಶನ ವ್ಯವಸ್ಥೆಯನ್ನು ಮಾಡಿದ್ವಿ. ಮುಂದೆ ಆ ರೀತಿ ಗೊಂದಲ ಇಲ್ದಂಗೆ ನಮ್ಮ ಹಿತರಕ್ಷಣಾ ಸಮಿತಿಯಿಂದ ನಾವೆಲ್ಲ ಸೇರ್ಕೊಂಡು ಸಾರ್ವಜನಿಕರಿಗೆ ಅನುಕೂಲ ಆಗುವಂತೆ ಮಾಡ್ತೀನಿ ಅಂತ ಹೇಳಕ್ ಇಷ್ಟ.
ಸಮಸ್ತ ಭಕ್ತಾದಿಗಳಿಗೆ ಮಾರಿಕಾಂಬ ಜಾತ್ರೆಯ ಅಂಗವಾಗಿ ಈ ದಿನ ಮಾರಿಕಾಂಬ ಹಿತರಕ್ಷಣಾ ಸಮಿತಿ ವತಿಯಿಂದ ಪಾನಕ ಸೇವೆಯನ್ನು ಮಾಡ್ತಾ ಇದ್ದೀವಿ. ಆಗಮಿಸಿದ ಭಕ್ತಾದಿಗಳು ದಾಹ ತೀರಲಿ ಅನ್ನೋ ಉದ್ದೇಶಕ್ಕೆ ಈ ಒಂದು ಪಾನಕ ಸೇವೆಯನ್ನು ನಮ್ಮ ಸಮಿತಿಯಿಂದ ಮಾಡ್ತಾ ಇದ್ದೀವಿ. ಆಗಮಿಸಿದ ಎಲ್ಲಾ ಭಕ್ತಾದಿಗಳು ಕೂಡ ಮಾರಿಕಾಂಬ ಹಿತರಕ್ಷಣಾ ಸಮಿತಿಯ ಹೃತ್ಪೂರ್ವಕವಾದ ಸ್ವಾಗತವನ್ನು ಕೋರ್ತಾ ಇದ್ದೀವಿ.